ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ವಿವಿಧ ಯೋಜನೆಗಳಲ್ಲಿ ಅವ್ಯವಹಾರ, ಸರ್ಕಾರದ ಹಣದ ದುರುಪಯೋಗ, ಅನಧಿಕೃತ ಕಟ್ಟಡಗಳಿಗೆ ಸಂಬಂಧಿಸಿದ ದೂರುಗಳು ಹಾಗೂ ತೆರಿಗೆ ವಸೂಲಾತಿಯ ದುರುಪಯೋಗ ಆರೋಪಗಳು ಅವರ ವಿರುದ್ಧ ಕೇಳಿಬಂದಿದ್ದವು. ಈ ಸಂಬಂಧ ತುಮಕೂರು ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರ ನೇತೃತ್ವದಲ್ಲಿ ನಡೆದ ತನಿಖೆಯಲ್ಲಿ ಮಂಜುನಾಥ ಗುಂಡೂರು ಅವರು ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿದ್ದು ಮತ್ತು ಕರ್ತವ್ಯ ಲೋಪಕ್ಕೆ ಒಳಗಾಗಿರುವುದು ಸಾಬೀತಾದ ಹಿನ್ನೆಲೆಯಲ್ಲಿ ಅವರಿಗೆ ಏಳು ದಿನಗಳ ಒಳಗೆ ಸಮಜಾಯಿಷಿ ಸಲ್ಲಿಸುವಂತೆ ನೋಟಿಸ್ ಜಾರಿಗೊಳಿಸಲಾಗಿದ್ದು, ತಕ್ಷಣದಿಂದ ಅಮಾನತುಗೊಳಿಸಲಾಗಿದೆ.
ಎಲ್ಲಿ ನಾವು ಓಣೆ ಬರ್ತೀನಪ್ಪ ನೀನು? ಕೆಲಸ ಮಾಡ್ತೀವಿ ಸರ್. ನಿಮ್ ಶಿಷ್ಯ ಮತ್ತೆ ತೆಗ್ದಾಕ್ರಿ ಅಂತ ಕೊಟ್ಟಿದ್ದೆ ನಿಮಗೆ. ಒಳ್ಳೆ ಹಾಕ್ಸಿರಿ, ಓಣೆ ಬಾ ಅಂತ ಹೇಳ್ರಿ.
ಈಗ ಅದನ್ನೇ ರಿವ್ಯೂ ಮಾಡಿದ್ರೆ ಮುಂದೆ.
ಏನ್ ಮಾಡ್ಬೇಕು ಏನು ಸುಮ್ಮನೆ ಅಧ್ಯಕ್ಷರೇ.
ಒಂದ್ ಐದು ನಿಮಿಷ ಟೈಮ್ ಕೊಡ್ತೀರಲ್ಲ, ಈಗ ಐದು ನಿಮಿಷ ಟೈಮ್ ಕೊಡ್ತಿಲ್ಲ, ಈಗ ಅದಕ್ಕೆ ಬಂದೆ.
ಮನುಷ್ಯ ಈ ಪ್ರಾಬ್ಲಮ್ ಬಂದಾಳಿಂದ ನಾಲ್ಕು ವರ್ಷ ಆಯ್ತು ಸರ್.
ಈಗ ಯಾರು ಅವ್ರು ಏನೇನು ಹುದ್ದೆ ಐತೆ ಆ ಹುದ್ದೆಗೆ ಹಾಕ್ರಿ ಎಲ್ಲರೂ. ಬಿಲ್ ಕಲೆಕ್ಟರ್ ಅಷ್ಟೇ, ಬಿಲ್ ಕಲೆಕ್ಟರ್ ಅಲ್ಲಿ ಯಾವ ಹುದ್ದೆಗೆ ಇದ್ದಾರೋ ಅವ್ರು ಆ ಹುದ್ದೆಗೆ ಅವ್ರು ಹಾಕ್ರಿ. ಸಾಕು ಅವ್ರು ಕೆಲಸ ಮಾಡಿದ್ದು. ಅವ್ರ ಜನರು ನನಗೆ ದಿವಸ ಒಂದು ಐವತ್ತು ಕಂಪ್ಲೇಂಟ್ ನಾನು ಕುದುರಕ್ಕಾಗ್ತಾ ಇಲ್ಲ. ಚಂಬರ್ನೆ ಬಂದು ಹಳಕುತ್ತಾರ ಫೋಟೋ ಇಟ್ಕೊಂಡು ಎಲ್ಲರೂ ಬಿಲ್ ಕಲೆಕ್ಟರ್ಗಳು. ಇವ್ರ ಶಾಪ ನಮಗ್ ಕಂಡಂಗೆ ಐತೆ. ಕೆಲಸ ಮಾಡೋರು ಬಿಡು. ಫಸ್ಟ್ ಯಾರ ಇರ್ಲಿ ಅವರು ಮುಲಾಜಿಂದ ಅವ್ರ ಹುದ್ದೆಗೆ ಅವ್ರನ್ನ ಕಳಿಸ್ರಿ. ಯಾರು ಬಿಲ್ ಕಲೆಕ್ಟರ್ ಅದಾರ ಅವ್ರು ಅಷ್ಟೇ ಕೆಲಸ ಮಾಡಕ್ಕೆ ಹೇಳಿ. ಇದು ಎಲ್ಲಾ ಸದಸ್ಯರ ನಮ್ಗೆ ದಿವಸ ಪ್ರಾಬ್ಲಮ್ ಹೇಳಕಂತಾರೆ, ನಮ್ಗೆ ನೋಡೋಣ ಆಗೋವಲ್ದು. ದಯಮಾಡಿ ಸರ್, ಇದು ಇಮಿಡಿಯೇಟ್ಲಿ ಆಗ್ಬೇಕು ಸರ್.